ಉಳಿಸೋದ್ರ ಬಗ್ಗೆ ಆನೇಕಲ್ ತಾಲೂಕಿನ ಆದೂರು ಗ್ರಾಮ ಅಂತ ಒಂದಿದೆ ಪ್ರೀ ಮೆಟ್ರಿಕ್ ಸ್ಕೂಲು. ಆ ಸ್ಕೂಲು ಮುಚ್ಚೋಗೋ ಸ್ಥಿತಿಯಲ್ಲೇ ಸರ್ ಈಗ. ಆ ಕಡಿಮೆ ಸ್ಟ್ರೆಂತ್ ಇದೆ, ಪೇರೆಂಟ್ಸ್ ಸೇರ್ಸಲ್ಲ ಅಂತೇಳಿ. ಅದಕ್ಕೋಸ್ಕರ ಆ ಶಾಲೆಯಲ್ಲಿ ನಾವೇನು ಮಾಡಿದ್ವಿ, ಆ ಶಾರ್ಟ್ ಮೂವಿ ಮಾಡ್ಬೇಕಂತೇಳಿ ನಾನು ಬೇಟ್ ಮಾಡ್ತಾ ಇದ್ದೆ. ಅವಾಗ ಫಿಫ್ಟೀನ್ತ್ ರಿಲೀಸ್ ಮಾಡ್ತೀವಿ. ಬೇಟ್ ಮಾಡೋ ಸಂದರ್ಭದಲ್ಲಿ ನಾನು ಟೀಮೆಲ್ಲ ಕರೆಸಿ ಚಿಕ್ಕಮಗಳೂರು, ಕೊಪ್ಪಳ, ಯಾದಗಿರಿ, ಬಳ್ಳಾರಿಯಿಂದ ಕರೆಸಿದೆ ಸರ್. ಅವರೆಲ್ಲ ಕೂಡಿ ನಾವು ಸರ್ಕಾರಿ ಶಾಲೆ ಉಳಿಸ್ಲೇಬೇಕಂತೇಳಿ ಒಂದು ಹೋರಾಟ ಮಾಡಿಕೊಂಡು ಕಿರುಚಿತ್ರ ಮಾಡಿದ್ವಿ. ಮಧು ಬಂಗಾರಪ್ಪ ಸರ್ನ ಮೀಟ್ ಮಾಡಿದ್ವಿ. ಫಿಫ್ಟೀನ್ತ್ ಅವ್ರ ಸಮ್ಮುಖದಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ವಿ ಸರ್. ಅದಕ್ಕೋಸ್ಕರ ನೀವು ಅವಕಾಶ ಮಾಡಿಕೊಟ್ಟಿಗೆ ತುಂಬ ಧನ್ಯವಾದಗಳು ಸರ್. ಇನ್ನೊಂದೇನಂದ್ರೆ, ಸರ್ಕಾರಿ ಶಾಲಾ ಮಕ್ಕಳನ್ನ ಕರೆಸಿ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು. ನಾನು ಓದಿದ್ದೆಲ್ಲ ಹಳ್ಳಿಯಲ್ಲಿ ಸರ್. ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದ ಹಳ್ಳಿಯಲ್ಲಿ. ನನ್ನ ಹತ್ರ ಟ್ಯಾಲೆಂಟ್ ಇತ್ತು, ನನಗೆ ವೇದಿಕೆ ಸಿಕ್ಕಿದ್ದಿಲ್ಲ. ನಾನು ಯಾವಾಗ ಸಿಟಿ ಬಂದೆ ಅವಾಗ ಫೈವ್ ಟೈಮ್ ಸ್ಟೇಟ್ ಅವಾರ್ಡ್ ತಂದೆ ಸರ್ ಸ್ಪೀಚಲ್ಲಿ. Debate, national youth festival, youth parliament, Viksit Bharat Young Leader ಎಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಸರ್. ಬಟ್ ಯಾವಾಗ ಆಯ್ತು ಅಂದ್ರೆ, ಇಂಥ ಫಂಕ್ಷನ್ ನೋಡಿದಾಗ ನಾನು ಸರ್ಕಾರಿ ಶಾಲೆಗೆ ಹೋದ ಮಕ್ಕಳಲ್ಲಿ ಹೇಳ್ಕೊಡ್ತಾ ಇರ್ತೀನಿ. ಇಪ್ಪತ್ಮೂರು ವರ್ಷಕ್ಕೆ ಇವಾಗ ನಾನು ವರ್ಕ್ ಮಾಡ್ತಾ ಇದ್ದೇನೆ ಸ್ಕೂಲಲ್ಲಿ. ಬಟ್ ನಾನು ಇಂಥ ನನಗೆ ನನಗೆ ಸಮಾಜ ಸೇವೆ ಮಾಡೋಕಂದ್ರೆ ತುಂಬ ಆಸಕ್ತಿ ಸರ್. ಅದರಲ್ಲಿ ಇಂಥ ಸಮಾಜ ಸೇವೆ ಮಾಡ್ತಾ ಇರೋದು ನೋಡಿ ಮ- ಚಿಕ್ಕ ಬಡ ಮಕ್ಕಳಿಗೆ, ಸರ್ಕಾರಿ ಶಾಲೆ ಮಕ್ಕಳನ್ನು ಗುರುಸ್ತಾ ಇದ್ದಾರೆ ಅಂದ್ರೆ I real answer sir. ನಮಗೆ ಈ ಒಂದು ಸಮಾಜ ಸೇವೆ ಮುಂದುವರಿಲ್ಲ ಅಂತ ನಿಮಗೆ ಕೇಳ್ಕೊಳ್ತೇನೆ sir. Thank you so much sir.